ಮಿತ್ರರೇ, ನಿಮ್ಮ ಮನಸ್ಸು ಅದು ನಿಮ್ಮ ಅತ್ಯಂತ ದೊಡ್ಡ ಸ್ನೇಹಿತನಾಗಿರಬಹುದು ಅಥವಾ ನಿಮ್ಮ ಅತ್ಯಂತ ಶಕ್ತಿಶಾಲಿ ಶತ್ರುವೂ ಆಗಿರಬಹುದು. ಪ್ರತಿದಿನ ಅದು ಸಾವಿರಾರು ಆಲೋಚನೆಗಳನ್ನು ನಡೆಸುತ್ತದೆ. ಆದರೆ ಪ್ರಶ್ನೆ ಏನೆಂದರೆ, ನೀವು ನಿಮ್ಮ ಮನಸ್ಸನ್ನು ನಿಯಂತ್ರಿಸುತ್ತೀರಾ ಅಥವಾ ನಿಮ್ಮ ಮನಸ್ಸೇ ನಿಮ್ಮನ್ನು ನಿಯಂತ್ರಿಸುತ್ತಿದೆಯೇ ಎಂದು. ನಾವೆಲ್ಲರೂ ಉತ್ತಮವಾಗಿ ಗಮನಹರಿಸಲು, ಕಡಿಮೆ ಆತಂಕದಿಂದಿರಲು ಮತ್ತು ಶಾಂತಿಯಿಂದ ಇರಲು ಬಯಸುತ್ತೇವೆ. ಆದರೆ ನಮ್ಮ ಮನಸ್ಸು ಕೋತಿಯಂತೆ, ಅದು ಒಂದು ಆಲೋಚನೆಯಿಂದ ಇನ್ನೊಂದು ಆಲೋಚನೆಗೆ ಹಾರುತ್ತದೆ. ಹಾಗಾದರೆ ನಾವು ಅದನ್ನು ಶಾಂತಗೊಳಿಸುವುದು ಹೇಗೆ? ನಾವು ನಿಯಂತ್ರಣವನ್ನು ಪಡೆಯುವುದು ಹೇಗೆ? ನಿಮ್ಮ ಆಲೋಚನೆಗಳ ಬಗ್ಗೆ ಎಚ್ಚರವಿರಲಿ. ಮನಸ್ಸನ್ನು ನಿಯಂತ್ರಿಸುವ ಮೊದಲ ಹೆಜ್ಜೆ ಅರಿವು. ನೀವು ದೀಪಗಳನ್ನು ಆರಿಸಿ ಕತ್ತಲೆಯಲ್ಲಿ ಕೋಣೆಯನ್ನು ಸ್ವಚ್ಛಗೊಳಿಸಲು ಸಾಧ್ಯವಾಗದಂತೆಯೇ ನಿಮ್ಮ ಆಲೋಚನೆಗಳನ್ನು ಗಮನಿಸದೆ ಅವುಗಳನ್ನು ಸರಿಪಡಿಸಲು ಸಾಧ್ಯವಿಲ್ಲ. ಪ್ರತಿಯೊಂದು ಆಲೋಚನೆಗೂ ಪ್ರತಿಕ್ರಿಯಿಸುವ ಬದಲು ಅದನ್ನು ಗಮನಿಸಿ. ನಿಮ್ಮನ್ನು ನೀವೇ ಕೇಳಿಕೊಳ್ಳಿ, ಈ ಆಲೋಚನೆ ನನಗೆ ಏಕೆ ಬಂತು ಎಂದು. ಅರಿವಿನೊಂದಿಗೆ ಶಕ್ತಿ ಬರುತ್ತದೆ. ನಿಯಂತ್ರಣವನ್ನು ಮರಳಿ ಪಡೆಯಲು ಉಸಿರಾಡಿ. ನಿಮ್ಮ ಉಸಿರು ನಿಮ್ಮ ಮನಸ್ಸಿನ ರಿಮೋಟ್ ಕಂಟ್ರೋಲ್ ಆಗಿದೆ. ನಿಮ್ಮ ಆಲೋಚನೆಗಳು ಹುಚ್ಚುಚ್ಚಾಗಿ ಓಡಿದಾಗ ಅವುಗಳ ವಿರುದ್ಧ ಹೋರಾಡಬೇಡಿ. ಸಣ್ಣ ವಿರಾಮ ತೆಗೆದುಕೊಳ್ಳಿ, ದೀರ್ಘವಾಗಿ ಉಸಿರಾಡಿ. ಈ ಸರಳ ತಂತ್ರವು ನಿಮ್ಮ ಮನಸ್ಸನ್ನು ನಿಧಾನಗೊಳಿಸುತ್ತದೆ ಮತ್ತು ನಿಮಗೆ ಸ್ಪಷ್ಟತೆಯನ್ನು ನೀಡುತ್ತದೆ. ಋಣಾತ್ಮಕವನ್ನು ಧನಾತ್ಮಕವಾಗಿ ಬದಲಾಯಿಸಿ. ನಾವು ಏನು ಪುನರಾವರ್ತಿಸಿದರೂ ನಮ್ಮ ಮನಸ್ಸು ಅದನ್ನು ನಂಬುತ್ತದೆ. ನೀವು ನನಗೆ ಇದು ಸಾಧ್ಯವಿಲ್ಲ ಎಂದು ಹೇಳಿದರೆ ಅದು ಅದನ್ನೇ ಕೇಳುತ್ತದೆ. ಹಾಗೆಯೇ ನೀವು ನಾನು ಪ್ರಯತ್ನಿಸುತ್ತೇನೆ ಮತ್ತು ನಾನು ಕಲಿಯುತ್ತೇನೆ ಎಂದು ಹೇಳಿದರೆ ಅದನ್ನು ಕೂಡ ನಿಮ್ಮ ಮನಸ್ಸು ಕೇಳುತ್ತದೆ. ಪ್ರತಿದಿನ ನಿಮ್ಮ ಮನಸ್ಸನ್ನು ಶಕ್ತಿಯುತ ಸಕಾರಾತ್ಮಕ ಹೇಳಿಕೆಗಳಿಂದ ಪೋಷಿಸಿ. ನಿಧಾನವಾಗಿ ನಿಮ್ಮ ಆಲೋಚನೆಗಳು ನಿಮಗಾಗಿ ಕೆಲಸ ಮಾಡಲು ಪ್ರಾರಂಭಿಸುತ್ತವೆ. ದೈನಂದಿನ ಶಿಸ್ತನ್ನು ಅಭ್ಯಾಸ ಮಾಡಿ. ನಿಮ್ಮ ಮನಸ್ಸನ್ನು ನಿಯಂತ್ರಿಸುವುದು ಒಮ್ಮೆ ಮಾತ್ರ ಮಾಡುವ ಕೆಲಸವಲ್ಲ. ಇದು ದೈನಂದಿನ ಶಿಸ್ತು. ನೀವು ಒಮ್ಮೆ ಮನಸ್ಸನ್ನು ನಿಯಂತ್ರಿಸುವುದಿಲ್ಲ, ನೀವು ಅದನ್ನು ಪ್ರತಿದಿನ ತರಬೇತಿ ಮಾಡುತ್ತೀರಿ. ಒಂದು ದಿನಚರಿಯನ್ನು ಹೊಂದಿಸಿ, ಗೊಂದಲಗಳನ್ನು ತಪ್ಪಿಸಿ, ನಕಾರಾತ್ಮಕತೆಯಿಂದ ದೂರವಿರಿ. ನೀವು ನಿಮ್ಮ ಮನಸ್ಸನ್ನು ಯಾವುದಕ್ಕೆ ಒಡ್ಡುತ್ತೀರೋ ಅದು ನಿಮ್ಮ ವಾಸ್ತವವಾಗುತ್ತದೆ. ನಿಮ್ಮಿಂದ ನಿಯಂತ್ರಿಸಲು ಸಾಧ್ಯವಾಗದಿರುವುದನ್ನು ಸ್ವೀಕರಿಸಿ. ಕೆಲವೊಮ್ಮೆ ನಮಗೆ ನೋವುಂಟು ಮಾಡುವ ಆಲೋಚನೆಗಳು ಬರುತ್ತವೆ. ಅವುಗಳ ವಿರುದ್ಧ ಹೋರಾಡುವ ಬದಲು ಅದನ್ನು ಸ್ವೀಕರಿಸಲು ಮತ್ತು ಬಿಡುಗಡೆ ಮಾಡಲು ಕಲಿಯಿರಿ. ನೀವೇ ನಿಮ್ಮ ಆಲೋಚನೆಗಳಲ್ಲ, ಬದಲಾಗಿ ನೀವು ಆ ಆಲೋಚನೆಗಳ ವೀಕ್ಷಕರು. ಕ್ರಮ ಕೈಗೊಳ್ಳುವ ಮೂಲಕ ಅತಿಯಾಗಿ ಯೋಚಿಸುವುದನ್ನು ಮಿತಿಗೊಳಿಸಿ. ಅತಿಯಾದ ಆಲೋಚನೆಯನ್ನು ದೂರ ಮಾಡಿ. ನೀವು ಹೆಚ್ಚು ಯೋಚಿಸಿದಷ್ಟು ನೀವು ಹೆಚ್ಚು ಮುಳುಗುತ್ತೀರಿ. ಆದರೆ ನೀವು ಕ್ರಮ ಕೈಗೊಂಡ ಕ್ಷಣ ನಿಮ್ಮ ಮನಸ್ಸು ನಿಮ್ಮೊಂದಿಗೆ ಕೆಲಸ ಮಾಡಲು ಪ್ರಾರಂಭಿಸುತ್ತದೆ. ನಾವು ಗದ್ದಲದ ಜಗತ್ತಿನಲ್ಲಿ ವಾಸಿಸುತ್ತಿದ್ದೇವೆ, ಆದರೆ ನಮ್ಮ ಮನಸ್ಸು ಶಕ್ತಿಯನ್ನು ಪಡೆಯುವುದು ಮೌನದಲ್ಲಿ.
ಸದ್ದಿಲ್ಲದೆ ಕುಳಿತುಕೊಳ್ಳಿ, ಕಣ್ಣು ಮುಚ್ಚಿ ಮತ್ತು ಸುಮ್ಮನೆ ಇರಿ. ಆ ಮೌನದಲ್ಲಿ ನಿಮ್ಮ ಆಲೋಚನೆಗಳು ನೆಲೆಗೊಳ್ಳುತ್ತವೆ, ನಿಮ್ಮ ಚಿಂತೆಗಳು ಕುಗ್ಗುತ್ತವೆ ಮತ್ತು ನಿಮ್ಮ ಆಂತರಿಕ ಸ್ಪಷ್ಟತೆ ಬೆಳೆಯುತ್ತದೆ.
ನಿಮ್ಮ ಮನಸ್ಸನ್ನು ನಿಯಂತ್ರಿಸುವುದು ಎಂದರೆ ಅದನ್ನು ಸಂಪೂರ್ಣವಾಗಿ ಮೌನಗೊಳಿಸುವುದು ಎಂದಲ್ಲ. ಅದರ ಅರ್ಥ ಅದನ್ನು ನಿಧಾನವಾಗಿ ಮಾರ್ಗದರ್ಶನ ಮಾಡುವುದು. ಪೋಷಕರು
ಮಗುವನ್ನು ಮಾರ್ಗದರ್ಶನ ಮಾಡಿದಂತೆ. ತಾಳ್ಮೆಯಿಂದಿರಿ, ನಿಮ್ಮ ಬಗ್ಗೆ ದಯೆಯಿಂದಿರಿ. ಅರಿವು, ಉಸಿರಾಟ ಮತ್ತು ದೈನಂದಿನ ಪ್ರಯತ್ನದಿಂದ ನೀವು ನಿಮ್ಮ ಮನಸ್ಸನ್ನು ನಿಯಂತ್ರಿಸಬಹುದು ಮತ್ತು ನಿಮ್ಮ ಜೀವನವನ್ನು ಬದಲಾಯಿಸಬಹುದು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇಂತಹ ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.